Hi, welcome to Yoyo Kannada.
Garuda Express, an international courier service.
Santosh Anandaram ನಿರ್ದೇಶನದ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿನಯದ ರಾಜಕುಮಾರ ಚಿತ್ರ ಇಂದಿಗೆ 84 ದಿನಗಳನ್ನು ಪೂರೈಸಿದ್ದು 100 ದಿನಗಳತ್ತ ದಾಪುಗಾಲಿಡ್ತಾ ಇದೆ. ಅಂದಹಾಗೆ ರಾಜ್ಕುಮಾರ್ ಬಗ್ಗೆ ಲೇಟೆಸ್ಟ್ ಸುದ್ದಿ ಏನಂದ್ರೆ, ಬೆಂಗಳೂರಿನಲ್ಲಿ ಈ ಚಿತ್ರ ಅತಿ ಹೆಚ್ಚು ಶೋಗಳನ್ನು ಪ್ರದರ್ಶನ ಕಾಣ್ತಾ ಇದೆ. ವಿಶ್ವದಾದ್ಯಂತ ಸಿನಿ ಪ್ರಿಯರ ಕಣ್ಣರಳಿಸಿ ಬಾಹುಬಲಿ 2 ಚಿತ್ರಕ್ಕಿಂತ ಹೆಚ್ಚಿನ ಶೋಗಳ ಪ್ರದರ್ಶನವನ್ನ ಬೆಂಗಳೂರಿನಲ್ಲಿ ರಾಜ್ಕುಮಾರ್ ಚಿತ್ರ ಪಡಿತಾ ಇದೆ. ಎಸ್ ಎಸ್ ರಾಜಮೌಳಿ ನಿರ್ದೇಶನದ ಬಾಹುಬಲಿ 2 ಚಿತ್ರಕ್ಕೆ ಕ್ರಿಯೇಟ್ ಆಗಿದ್ದ ಹೈಪ್ ನೋಡಿದರೆ ಬೆಂಗಳೂರಿನಲ್ಲಿ ಅನ್ಯ ಭಾಷಿಕರೇ ಹೆಚ್ಚಿರುವ ಕಾರಣ kannada ಚಿತ್ರಗಳಿಗಿಂತ ಹೆಚ್ಚು ಪ್ರದರ್ಶನ ಕಾಣಬೇಕಿತ್ತು. ಆದರೆ ರಾಜ್ಕುಮಾರ ಚಿತ್ರವೀಗ ಕರ್ನಾಟಕದಲ್ಲಿ kannada ಚಿತ್ರಗಳದ್ದೇ ಮೇಲ್ಗೈ ಎಂಬುದನ್ನು ಸಾಬೀತುಪಡಿಸಿದೆ. ಪ್ರತಿದಿನ ಬಾಹುಬಲಿ 2 ಚಿತ್ರ ಕೇವಲ 21 ಶೋಗಳ ಪ್ರದರ್ಶನ ಪಡೆಯುತ್ತಿದ್ರೆ ರಾಜಕುಮಾರ 35ಕ್ಕೂ ಹೆಚ್ಚು ಶೋ ಪ್ರದರ್ಶನ ಪಡೀತಾ ಇದೆ. ಈ ಬಗ್ಗೆ ತಿಳಿದು ನಿರ್ದೇಶಕ ಸಂತೋಷ್ ಆನಂದರಾಮ್ ಪ್ರತಿಕ್ರಿಯಿಸಿ, ಜನರು ನಿರೀಕ್ಷೆ ಮಾಡುವ ಉತ್ತಮ ಗುಣಮಟ್ಟದ kannada ಸಿನಿಮಾ ರಾಜಕುಮಾರ ಕೌಟುಂಬಿಕ ಮೌಲ್ಯಗಳನ್ನು ಒಳಗೊಂಡಿರುವ ಕಾರಣ ಬಿಡುಗಡೆಗೂ ಮುನ್ನ ಚಿತ್ರದ ಯಶಸ್ಸಿನ ಬಗ್ಗೆ ನಮಗೆ ವಿಶ್ವಾಸವಿತ್ತು ಎಂದಿದ್ದಾರೆ. kannada ದ ಸನ್ ನೆಟ್ವರ್ಕ್ಗೆ ಸ್ಯಾಟಲೈಟ್ ಹಕ್ ಸೇಲ್ ಆಗಿದ್ದ ರಾಜಕುಮಾರ ಚಿತ್ರ ತಾಂತ್ರಿಕ ದೋಷದಿಂದ ಸಿನಿಮಾದ ದೃಶ್ಯಗಳು ಆನ್ಲೈನ್ನಲ್ಲಿ ಲೀಕ್ ಆಗಿವೆ ಎಂದು ನಿನ್ನೆಯಷ್ಟೇ ಸುದ್ದಿಯಾಗಿತ್ತು. ಆದರೆ ರಾಜಕುಮಾರ ಚಿತ್ರ ಆನ್ಲೈನ್ನಲ್ಲಿ ಲೀಕ್ ಆದರೂ ಸಹ kannada ಕಲಾ ರಸಿಕರು ಚಿತ್ರವನ್ನ ಥಿಯೇಟರ್ನಲ್ಲಿಯೇ ನೋಡ್ತಾ ಇದ್ದು ಕನ್ನಡತನವನ್ನ ಮೆರೆದಿದ್ದಾರೆ. ಅಲ್ಲದೆ bombe helutaite ಹಾಡು ಯೂಟ್ಯೂಬ್ನಲ್ಲಿ 2 ಕೋಟಿ ವೀಕ್ಷಣೆ ಪಡೆಯೋದ್ರೊಂದಿಗೆ ಹೊಸ ದಾಖಲೆಯನ್ನ ಸೃಷ್ಟಿ ಮಾಡಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.